ಆಕಾಶ್ ಮಿಸೈಲ್ಗೆ ನಿಮ್ಮನ್ನ, ಅಂದ್ರೆ ಆಕಾಶ್ ಮಿಸೈಲ್ ಸಿಸ್ಟಮ್ಗೆ ನಿಮ್ಮನ್ನ ಡೈರೆಕ್ಟರ್ ಮಾಡಿದ್ರು. ನೀವು 35 ವರ್ಷ ಆ ಟೈಮಲ್ಲಿ ಅಂತ ಹೇಳಿದ್ರಿ. ತುಂಬ ಪ್ರೆಷರ್ ಇರುತ್ತೆ, ಮತ್ತೆ ಆ ಕೆಲಸ ಕೂಡ ಆಗಬೇಕು, ತುಂಬ ಸಲ ಬ್ರೇಕ್ ಡೌನ್ ಆಗ್ತೀವಿ. ಇದನ್ನೆಲ್ಲ ಹೇಗೆ ನೀವು ನಿಭಾಯಿಸಿದ್ರಿ? ಜೊತೆಗೆ ಅಬ್ದುಲ್ ಕಲಾಂ ಅವರು ಯಾವ್ದಾದ್ರು ನಿಮ್ಗೆ ಟಿಪ್ಸ್ ಕೊಡ್ತಾ ಇದ್ರ? ನೀವು ಆಗ್ಲೇ ಹೇಳಿದ್ರಿ, ಅಂದ್ರೆ ಕೆಲಸ ಮಾಡಬೇಕು, 15 ವರ್ಷ ಇದೆ ಅಂತ ಹೇಳಿ. ಹೆಂಗೆ ಅವರು ಹುರಿದುಂಬಿಸ್ತಾ ಇದ್ರು? ಯಾಕಂದ್ರೆ ರಾಷ್ಟ್ರಪತಿಯಾಗಿ ನಾವು ಅವರನ್ನ ನೋಡ್ಲಿಲ್ಲ, ಆದ್ರೆ ಅವ್ರ ಮಾತನ್ನೆಲ್ಲ ಕೇಳಿದೀವಿ. ಆದ್ರೆ ನಿಮ್ಮ ಒಂದು ಆರ್ಮಿಯಲ್ಲಿ ಅಥವಾ ಒಂದು ಸೇನೆಗೆ ಬೇಕಾದಂತಹ ಒಂದು ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಅವ್ರು ಯಾವ ರೀತಿಯಾಗಿ ಇರ್ತಾ ಇದ್ರು ಅನ್ನುವಂಥದ್ದು ನೀವು ನೋಡಿದ ಹಾಗೆ.
ಅವರು ಒಂದು ಇಂಪಾರ್ಟೆಂಟ್ ತಿಳ್ಕೊಬೇಕು. ಅವರ ಫಸ್ಟ್ ಫ್ಲೈಟ್ ಮಾಡಿದ್ರಲ್ಲ, ಯಾವುದು SLV ಅಂದ್ಬಿಟ್ಟು, satellite launch vehicle, first flight ಅವ್ರ ಕಣ್ಣೆದುರಿಗೆ ಅದು ಮೇಲೆ ಹೋಗಿ ಕಣ್ಣೆದುರಿಗೆ ಕೆಳಗೆ ಬಿತ್ತು. ಅದಕ್ಕೂ ಬಿಗ್ ಇಂಚಿತ್ತು. ಅವ್ರು ಎಲ್ಲರಿಗೂ ಶಾಕ್ ಆಗೋಯ್ತು. ಇಷ್ಟು ಕಷ್ಟಪಟ್ಟು Professor Dhawan was chairman, Kalam was the project, he was the project director. So he is responsible for every piece of the SLV. ಅವ್ನು ನೋಡಿದ್ರೆ ಮೇಲೋಯ್ತು, within second it fell into the Bay of Bengal. ಅವ್ರು ತಡ್ಕೊಳಕ್ಕಾಗಲಿಲ್ಲ. ಈ ಥರ ಅದು ಏನು ಮಾಡಬೇಕು, ಏನು ಗೊತ್ತೇ ಆಗಲಿಲ್ಲ. ಅವ್ರು ಯಾವ ರೀತಿ ಅದನ್ನು ಸಂಭಾಳಿಸ್ಕೋಬೇಕು ಅಂತ ಗೊತ್ತಾಗಲಿಲ್ಲ. ಅದು ತಡ್ಕೊಂಡ್ರು. ಅವ್ರು ಧವನ್ ಹೇಳಿದ್ರು, ನೋಡಬೇಡ, don't ವರಿಯಪ್ಪ, ನೆಕ್ಸ್ಟ್ ಟೈಮ್ ಬರ್ತಿ, ಸಕ್ಸಸ್ ಆಗುತ್ತೆ, ನೀನು ಮಾಡ್ತಿ, ನಾನು ಮಾಡಿಸ್ತೀನಿ, don't worry ಅಂತ ಹೇಳಿ ಅವನು ಹುರಿದುಂಬಿಸಿ ಮಾಡಿದ್ರು. ಅದು ನೆಕ್ಸ್ಟ್ ಸಕ್ಸಸ್ ಆಯಿತು. ಅದನ್ನು ಅವ್ರು ನಮಗೆಲ್ಲ ಹೇಳೋರು, ನೋಡಪ್ಪ, ನೀನು ಫೇಲ್ಯೂರ್ ಯೋಚನೆ ಮಾಡಬೇಡ. I have gone through failure, but I met success. You are having failure today, I am sure you will succeed. I am with you, I will support you. Whatever you want, I will get you. You will not fail. I will not allow you to fail. You have to give Akash to army, Akash to Air Force. You have no choice. I will see that you will give whatever required, I will give you ಅಂತ ಹೇಳಿ ಹುರಿದುಂಬಿಸಿ, ಯಾವುದೇ ಫೇಲ್ಯೂರ್ ಆದರೂ, ಇವಾಗ ನಾವೇನು ರಾತ್ರಿ 10 ಗಂಟೆ ಟೆಸ್ಟ್ ಮಾಡ್ತಾ ಇದ್ವಿ ಅಂದ್ಕೊಂಡು, ಹಾಂ, ರಾತ್ರಿ 10 o'clock testing, no no, don't worry, I will come, you wait. 10 ಗಂಟೆ ಬರೋರು, ಎಲ್ಲಿದ್ರು ಮನೆಯಿಂದ ಬರೋರು, ಬಂದ್ಬಿಟ್ಟು ಹಾಂ, let us watch ಇದು. ಅವ್ರ ಎದುರಿಗೆ ನಮ್ಗೆ ಭಯ, ಎಲ್ಲಿ ಫೇಲ್ ಆಗುತ್ತೋ ಅಂತ. ಅವ್ರು ನಾನು ನೋಡ್ತೀನಿ, ನನಗೆ ಫೇಲ್ ಆದರೆ ಅದೇ ನಾನು ಬೇಕಾ ಫೇಲ್ ನೋಡಿದ್ದೀನಪ್ಪ, ನೀನು ಏನಂತೆ, ನಿನಗಿಂತ ಜಾಸ್ತಿ ನೋಡಿದ್ದೀನಿ ನಾನು, ಫೇಲ್ ಆಗುತ್ತೆ, but I want to come and be with you, because you are working night 10 o'clock for the project, I have to come ಅಂತ ಬಂದು ಕೂತ್ಕೊಳ್ಳೋರು, ನೋಡೋರು. ಸಕ್ಸಸ್ ಆದರೆ ಆಯಿತು, ಜಬಾಷ್ ಅನ್ನೋರು, ಸಕ್ಸಸ್ ಆದರೆ don't worry, analyse ಮಾಡಿ, ನೆಕ್ಸ್ಟ್ ಟೈಮ್ ಮಾಡಿ, ಸಕ್ಸಸ್ ಆಗುತ್ತೆ ಅಂತ ಅವರು ಹುರಿದುಂಬಿಸೋ ಥರ ಯಾರೂ ಮಾಡಲ್ಲ. And his trust in people is so high.
And it's one more characteristic which many people do not have is, ಇವಾಗ ನಾವು ಮೂರು ಜನ ಇದ್ದರೆ ನಿಮ್ಮ ಸ್ಟ್ರೆಂಗ್ತ್ ಏನು, ನಿಮ್ಮ ಸ್ಟ್ರೆಂಗ್ತ್ ಏನು, ನಿಮ್ಮ strength. He was able to judge in no time. ಓ, ನೀವು ಸೈಂಟಿಫಿಕ್ ಮಾಡೋಕ್ಕೆ ನೀವು ತುಂಬ ಚೆನ್ನಾಗಿ ಮಾಡ್ತೀರಿ, ಮ್ಯಾಥಮೆಟಿಕಲ್ ಮಾಡಲು. ನೀವು ಅಸೆಂಬ್ಲಿ ಮಾಡೋಕ್ಕೆ, ಫಿಟ್ ಮಾಡೋಕ್ಕೆ ಇವ್ರು ಚೆನ್ನಾಗಿ ಮಾಡ್ತಾರೆ. ಇವರು ಅವ್ರು ಬರಲ್ಲ, ಅಸೆಂಬ್ಲಿಗೂ ಬರಲ್ಲ, ತಯಾರಿನೂ ಬರಲ್ಲ, ಬಟ್ ಇವ್ರು ಫಸ್ಟ್ ಕ್ಲಾಸಿಗೆ ಡಾಕ್ಯುಮೆಂಟ್ ಮಾಡ್ತಾರೆ, ಪರ್ಫೆಕ್ಟ್ ಅವ್ರು ಸೊ ನಿಮಗೆ ನಿಮ್ಮ ಕೆಲಸನೇ ಕೊಡ್ತಾರೆ, ಅವ್ರಿಗೆ ಅವ್ರ ಕೆಲಸನೇ ಕೊಡ್ತಾರೆ, ಇವ್ರ ಕೆಲಸನೇ ಕೊಡ್ತಾರೆ. So all the three give the best. That judgement he had, see, that is the one which makes a big difference. ಅದ್ರಲ್ಲಿ ರಾಂಗ್ ಫಿಟ್ಟಿಂಗ್ ಆಗ್ಬಿಡುತ್ತೆ. ನೀವು ಥಿಯರಿಟಿಕಲ್ ಎಕ್ಸ್ಪ್ಲೈನು ನಿಮ್ಗೆ ಬಂದ್ಬಿಟ್ಟು ಎಕ್ಸ್ಪ್ಲೈನ್ ಮಾಡೋದ್ರೆ ನೀವು ಅಯ್ಯೋ ರಾಮ ಹೆಂಗೆ ಮಾಡೋದು ಅಂತ ತಪ್ಪು ಮಾಡ್ಬಿಡ್ತೀರಿ. ಆ ರೀತಿ ಅವ್ರು ಅರ್ಥ ಮಾಡಿಕೊಂಡು ಯಾರ್ಯಾರಿಗೆ ಏನೇನು ಕೇಪಬಿಲಿಟೀಸು ಅಂತ ಅರ್ಥ ಮಾಡಿಕೊಂಡು ಆ ಜಾಬ್ ಅವ್ರಿಗೆ ಅದಕ್ಕೆಲ್ಲ ಅವ್ರ ಕೈಲೇ ಕೊಟ್ಟು ಅವ್ರ ಕೈಲೇ ಸಕ್ಸಸ್ ಮಾಡಿಸು. And then bring the people together. Don't bring any walls in between. ನೀವು ಮೂರು ಜನ ಮೂರು ಜನ ಒಟ್ಟಿಗೆ ಮಾಡಿ. ಮೂರು ಜನ ಒಟ್ಟಿಗೆ ಮಾಡಿದ್ರೆ ಸಕ್ಸಸ್ಸು, ವಾಲ್ ಹಾಕಿದರೆ ಸಕ್ಸಸ್ ಆಗಲ್ಲ. So he brought the people together like anything, and that is why he could manage such vast 5 projects. 5 became later 10 projects. He was managing 10 projects, so thousands of engineers ಎಲ್ಲ ಮಾಡಿದ್ರು. And nobody has a negative remark. ಒಂದು ದಿವಸ ಅವ್ರು ಅಪ್ಸೆಟ್ ಆಗಿಲ್ಲ, ಒಂದು ದಿವಸ ಶೌಟ್ ಮಾಡಿಲ್ಲ, ಇನ್ನೊಬ್ಬರ ಮೇಲೆ ಒಂದು ದಿವಸ ದಬಾಯಿಸಿಲ್ಲ, ಏಯ್ ಮಾಡೋ ಏನು ಮಾಡ್ಕೊಂಡು ಏನು ಅಂದ್ಕೊಂಡು ಏನಿಲ್ಲ. ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಬಟ್ ಎಲ್ಲರೂ ಎಷ್ಟು ಬೇಕೋ ಫಸ್ಟ್ ಕ್ಲಾಸಾಗಿ ಮಾಡಿಕೊಟ್ಟಿದ್ದಾರೆ. Nobody has disappointed him, all have made him. That is a characteristic which very difficult to emulate. ಆಗಲ್ಲ, ಬಟ್ ಕಲ್ತ್ಕೋಬೇಕು ಸ್ಲೋಲಿ. ಆದ್ದರಿಂದ ಅವರು ಸಕ್ಸಸ್ ಹಂಗಾಯಿತು. I am grateful because I had to work almost 30 years. I work with him ಕಂಟಿನ್ಯೂಸ್ಲಾಗಿ. So I was a raw material, I got fine tune by Doctor Kalam.
ಇನ್ನು ಆಕಾಶ್ ಮಿಸೈಲ್ ಸಿಸ್ಟಮ್ ಅನ್ನ ಪರೀಕ್ಷೆ ಮಾಡುವ, ಅಂದ್ರೆ ತಯಾರಿಸಿದ ನಂತರದಲ್ಲಿ ಅದನ್ನ ಪರೀಕ್ಷೆ ಮಾಡಬೇಕು. ಆ ಒಂದು ಪರೀಕ್ಷೆ ಯಾವ ರೀತಿ ಆಗುತ್ತೆ, ಸೇನೆಗೆ ಅದು ಹೇಗೆ ಅಂದ್ರೆ ಧೈರ್ಯ ಬರುತ್ತೆ ನಾವು ಇದನ್ನ ವಾರಲ್ಲಿ ಯೂಸ್ ಮಾಡಬಹುದು ಅನ್ನುವಂಥದ್ದು. ಹಾಗೆ ನೀವು ಕೆಲಸ ಮಾಡುವಾಗ, ಇದರ ಕುರಿತು ಕೆಲಸ ಮಾಡುವಾಗ ನೀವು ಯಾವಾಗಾದ್ರೂ ಅನ್ಕೊಂಡಿದ್ರ ನಾವು ಫಸ್ಟ್ ಚೀನಾದ ಮೇಲೆ ಯೂಸ್ ಮಾಡ್ತೀವಾ, Pakistan ದ ಮೇಲೆ ಯೂಸ್ ಮಾಡ್ತೀವಾ ಅಂತ ಹೇಳಿ?
ನಾವು ಮೊದಲು ಬರೀ ಟೆಸ್ಟೇ ಮಾಡೋದು. ಅವ್ರು ಟೆಸ್ಟ್ ಮಾಡ್ಬೇಕಾದ್ರೆ ಯಾರ ಮೇಲೆ ಅಂತ ಏನು ಐಡಿಯಾ ಇಲ್ಲ. ನಮ್ಗೆ ಏನು ಅಂದರೆ ಆರ್ಮಿ ಹೇಳಿದ್ದಾರೆ ಈ ರೀತಿ ಏರ್ಕ್ರಾಫ್ಟ್ ಬರುತ್ತೆ, ಅದ್ರ ಸ್ಪೆಸಿಫಿಕೇಷನ್ ಕೊಟ್ಟಿದ್ದಾರೆ, ಅದರ ಹೈಟು, ಸ್ಪೀಡು, ಸೈಜು, ಒಳಗೆ ಏನಿರುತ್ತೆ ಎಲ್ಲ ಕೊಟ್ಟಿದ್ದಾರೆ. ಈ ರೀತಿ ಏರ್ಕ್ರಾಫ್ಟ್ ಬಂದರೆ ನಿಮ್ಮ ಮಿಸೈಲ್ ಅದನ್ನು ನಾಶ ಮಾಡಬೇಕು ಅಂತ ಆರ್ಮಿ ಹೇಳಿದ್ರು, ಏರ್ಫೋರ್ಸ್ ಹೇಳಿದ್ರು. ನಾವು ಅದು ಗೊತ್ತಿದೆ. ಅದೇ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ನಾವು ತಯಾರು ಮಾಡಿದ್ವಿ. ಬಟ್ ಟೆಸ್ಟ್ ಮಾಡೋದಂದರೆ ಒಂದು ಜಾಗ ಇದೆ ಒರಿಸ್ಸಾ ಒಳಗೆ, ಇಂಟಿಗ್ರೇಟೆಡ್ ಟೆಸ್ಟ್ ರೇಂಜ್ ಅಂತ ಬಾಲಸೂರಲ್ಲಿದೆ. ಅಲ್ಲಿ ರೇಂಜ್ ಎಲ್ಲ ಇದೆ, ಒಂದು 2-3 ರೇಂಜ್ಗಳಿದೆ. ಅಲ್ಲೆಲ್ಲ ಒಂದು ಕಡೆಯಿಂದ ಟಾರ್ಗೆಟ್ ಹಾರಿಸ್ಬೋದು, ಒಂದು ಕಡೆಯಿಂದ ಮಿಸೈಲ್ ಹಾರಿಸ್ಬೋದು, ನೋಡ್ಬೋದು. ಅದಕ್ಕೆ ರಿಕ್ವೈರ್ಡ್ ಎಲ್ಲ ರೀತಿ ಇನ್ಸ್ಟ್ರುಮೆಂಟೇಷನ್ಗಳು ಅಲ್ಲಿದೆ, ಜನ ಇದ್ದಾರೆ, ಜಾಗ ಇದೆ, ಟ್ರೈನಿಂಗ್ ಮಾಡಿದರೆ ಅದೊಂದು ಜಾಗ ಇದೆ. ಹಾಗೆ ಇದರೊಳಗೆ ರಾಜಸ್ಥಾನಗೆ ಒಂದು ಜಾಗ ಇದೆ, ಅಲ್ಲಿ ಗ್ರೌಂಡ್, ಇದು ಸಿ ಕೋಸ್ಟು ಒರಿಸ್ಸಾ, ಇದು ಬರೀ ಗ್ರೌಂಡ್ ಟೆಸ್ಟ್ ಮಾಡೋದು ಹೆಂಗೆ ಅಂದ್ಬಿಟ್ಟು ರಾಜಸ್ಥಾನಲ್ಲಿ ಒಂದು ಜಾಗ ಇದೆ, ಅಲ್ಲಿ ಹೋಗಿ ಟೆಸ್ಟ್ ಮಾಡೋ ಜಾಗ ಇದೆ. ಸೊ ಯಾವ್ಯಾವ ರೀತಿ ಟೆಸ್ಟ್ ಮಾಡಬೇಕು ಅಲ್ಲಿ ಹೋಗಿ ಮಾಡ್ತೀವಿ ನಾವು, ಇಲ್ಲ ಇಲ್ಲಿ ಮಾಡ್ತೀವಿ ಅಲ್ಲಿ ಮಾಡ್ತೀವಿ. ಮಾಡ್ಬೇಕಾದ್ರೆ ಏನು ಮಾಡ್ತೀವಿ, ಟೆಸ್ಟ್ ಮಾಡಬೇಕು. ಓಕೆ, ಮುಂದಿನ ತಿಂಗಳು ಆಕಾಶದ್ದು ಟೆಸ್ಟ್ ಮಾಡಬೇಕು, ಪ್ರೊಪಲ್ಷನ್ ಟೆಸ್ಟ್ ಮಾಡಬೇಕು ಅಂದ್ಕೊಳ್ಳಿ. ಆವಾಗ ನಾವು ಎಲ್ಲ ಏನೇನು ತೊಗೋಬೇಕು, ಕ್ಯಾರಿ ಮಾಡಬೇಕು ಎಲ್ಲ ಮಾಡಿಕೊಂಡು, ನಂಗೆ ಚೆನ್ನಾಗಿ ಜ್ಞಾಪಕ ಇದೆ, ಫಸ್ಟು ಟೆಸ್ಟ್ ಮಾಡ್ಬೇಕಾದ್ರೆ we have to carry so many things. ಅದು ಎಕ್ಸ್ಪೀರಿಯೆನ್ಸ್ ಇಲ್ಲ, ಮಿಸೈಲು ಪಾರ್ಟ್ಸು ಅದು ಇದು, ಅದು ಹೆಂಗೆ ತೊಗೊಂಡೋಗೋದು, ಹೈದರಾಬಾದಿಂದ ಬಾಲಸೂರು ಒರಿಸ್ಸಾ ಹೆಂಗೆ ತೊಗೊಂಡೋಗೋದು, ತುಂಬ ಇದಾಗಿತ್ತು. ಆವಾಗ ನೋಡಿ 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 ಬರೀ I will get you aircraft. ಆವಾಗ ಒಂದು ಏರ್ಫೋರ್ಸ್ದು ಟ್ರಾನ್ಸ್ಪೋರ್ಟ್ ಏರ್ಕ್ರಾಫ್ಟ್ ಕರೆಸಿದ್ರು, ಅದು ಹೈದರಾಬಾದ್ ಲ್ಯಾಂಡ್ ಆಯಿತು. ನಾವೆಲ್ಲ ಐಟಮ್ ತೊಗೊಂಡೋಗಿ ಅದ್ರಾಗ ಲೋಡ್ ಮಾಡಿ ನಾವು ಅದರಲ್ಲೇ ಕೂತ್ಕೊಂಡು, ಅದೇ ಏರ್ಕ್ರಾಫ್ಟ್ ಒಳಗೆ ನಮಗೆಲ್ಲ ಸೀಟ್ಗಳು ಕೊಟ್ಟಿದ್ರು, ಅದರಲ್ಲೇ ಕೂತ್ಕೊಂಡು ಸಾಮಾನು ಜೊತೆ ಸೀದಾ ಅಲ್ಲಿ ಭುವನೇಶ್ವರ ಹತ್ರ ಹೋಗಿ ಲ್ಯಾಂಡ್ ಮಾಡಿದ್ವಿ. ಅಲ್ಲಿಂದ ಬೈ ರೋಡ್ ತೊಗೊಂಡೋಗಿ ಇಟ್ಟು ಅಲ್ಲಿ ಅಸೆಂಬ್ಲಿ ಮಾಡ್ತೀವಿ. ಇಟ್ಟ ಮೇಲೆ ನಮ್ಗೆ ಜಾಗ ಕೊಡ್ತಾರೆ, ಮಲ್ಕೊಳ್ಳೋ ಜಾಗ, ಕೆಲಸ ಮಾಡೋ ಜಾಗ, ಗೆಸ್ಟ್ ಹೌಸ್ ಇದೆ, ಮೆಸ್ಗಳಿವೆ, ಎಲ್ಲ ಅನುಕೂಲ ತುಂಬ ಚೆನ್ನಾಗಿದೆ. ಅಲ್ಲಿ ಹೋದ್ಮೇಲೆ ಎಲ್ಲ ಕಾಂಪೊನೆಂಟ್ ತರಿಸ್ಕೊಂಡು ಅದನ್ನು ಏನು ಮಾಡಬೇಕು, ಕ್ಲೀನ್ ಮಾಡೋದು ಹೇಗೆ, ಆಮೇಲೆ ಅಸೆಂಬ್ಲಿ ಮಾಡೋದು ಹೇಗೆ, ಟೆಸ್ಟ್ ಮಾಡೋದು ಹೇಗೆ, ಎಕ್ವಿಪ್ಮೆಂಟ್ ಏನು ಬೇಕು ಎಲ್ಲ ಮಾಡ್ತೀವಿ. ಆಮೇಲೆ ಸ್ಟೇಜ್ ಬೈ ಸ್ಟೇಜ್ ಟೆಸ್ಟ್ ಇದೆ. ಒಂದು ಮಿಸೈಲ್ ಹಾರಕ್ಕೆ ಮೊದಲು ಒಂದು 4 ಸ್ಟೇಜ್ ಟೆಸ್ಟ್ ಮಾಡಬೇಕು. Component level, sub system level, system level and overall weapon level. 4 stage test ಮಾಡಿ ಪ್ರತಿಯೊಂದಕ್ಕೂ ಏನೇನು ಟೆಸ್ಟ್ ಮಾಡಬೇಕು ಅಂತ ಮೊದಲೇ ಡಾಕ್ಯುಮೆಂಟ್ ಮಾಡಿ ತಯಾರು ಮಾಡ್ಕೊಂಡು, ಏನೇನು ಟೆಸ್ಟ್ ಮಾಡಬೇಕು, ಯಾರು ಮಾಡಬೇಕು, ಏನು ಮಾಡಬೇಕು, ಹೇಗೆ ಮಾಡಬೇಕು, ಅದು ಪಾಸ್ ಆಫ್ ಫೇಲು ಅಂತ ಯಾಕೆ ಡಿಸೈಡ್ ಮಾಡ್ತೀವಿ ಮೊದಲೇ ಗೊತ್ತಿರುತ್ತೆ ನಮಗೆ. ಇವೆಲ್ಲ ಪಾಸ್ ಆದರೆ ಪಾಸು, ಒಂದು ಆಗಿಲ್ಲ ಅಂದರೆ ಫೇಲ್, ಆವಾಗ ವಾಪಸ್ ವಾಪಸ್ ಮಾಡ್ತೀವಿ. ಆ ರೀತಿ ಎಲ್ಲ ಮಾಡಿ ಸ್ಟೇಜ್ ಬೈ ಸ್ಟೇಜ್ ಮಾಡ್ಕೊಂಡ್ಮೇಲೆ ಅಸೆಂಬಲ್ ಮಾಡಿದ್ಮೇಲೆ ಒಂದು ಕಮಿಟಿ ಅಂತ ಇರುತ್ತೆ, ಫ್ಲೈಟ್ ರೆಡಿನೆಸ್ ರಿವ್ಯೂ ಕಮಿಟಿ ಅಂತ. ಆ ಕಮಿಟಿಗೆ ನಾವು ಪ್ರೆಸೆಂಟ್ ಮಾಡಬೇಕು, ನೋಡಪ್ಪ ಈ ಥರ ಮಾಡಿದ್ವಿ, stage 1, stage 2, stage 4 ಎಲ್ಲ ಮಾಡಿದ್ವಿ, ಆದ್ದರಿಂದ ನೀವು ಅದನ್ನು ಪರ್ಮಿಷನ್ ಕೊಟ್ಟರೆ ಲಾಂಚ್ ಮಾಡ್ತೀವಿ. ಅದರಲ್ಲಿ ನಾವು ಆರ್ಮಿನೂ ಕರೆಸ್ತೀವಿ, ಏರ್ಫೋರ್ಸ್ನು ಕರೆಸ್ತೀವಿ, ಆಮೇಲೆ ಎಕ್ಸ್ಪರ್ಟ್ ಬೇರೆ ಕಡೆಯಿಂದಲೂ ಕರೆಸ್ತೀವಿ. ಅವರಿಗೆಲ್ಲ ಒಂದು ದೊಡ್ಡ 20 ಮೆಂಬರ್ ಕಮಿಟಿಗೆ ನಾವೆಲ್ಲ ಪ್ರೆಸೆಂಟ್ ಮಾಡ್ತೀವಿ. ಪ್ರತಿಯೊಂದು ಒಂದು ಡೇ ಫುಲ್ ಬೆಳಗ್ಗೆ ಸಾಯಂಕಾಲ ತನಕ ಮಾಡ್ತೀವಿ. ಅವರೆಲ್ಲ ನೋಡಿ ನಮ್ಮನ್ನು ಅಂಡರ್ಸ್ಟ್ಯಾಂಡಿಂಗ್ ಪ್ರಕಾರ ಇವರು ಎಲ್ಲದನ್ನು ಅಡ್ರೆಸ್ ಮಾಡಿದ್ದಾರೆ, ಎಲ್ಲ ಟೆಸ್ಟು ಮಾಡಿದ್ದಾರೆ, ರಿಸಲ್ಟ್ ಎಲ್ಲ ಸ್ಯಾಟಿಸ್ಫ್ಯಾಕ್ಟ್ರಿ ಆಗಿದೆ, ಆದ್ದರಿಂದ ಇದು ಹಾರಿಸಲಿಕ್ಕೆ ಲಾಯಕ ಆಗಿದೆ ಅಂತ ಅವರು ಸೈನ್ ಮಾಡಿಕೊಡ್ತಾರೆ. It is cleared for flight test ಅಂತ ಬರ್ಕೊಡ್ತಾರೆ. ಆಮೇಲೆ ನಾವು ಹೋಗಿ ಆ ಲಾಂಚರನ್ನು ಕೂರಿಸ್ಕೊಂಡು ಅಲ್ಲಿ ಮೇಲೆ ಕೂತ್ಕೊಂಡು ಹಿಂದಿನ ದಿವಸ ಎಲ್ಲ ಟೆಸ್ಟ್ ಮಾಡಿಕೊಂಡು ಏನು ಮಾಡಬೇಕು ಮಾಡಿ ರೆಡಿ ಮಾಡಿ. ಆವಾಗ ಆ್ಯಸ್ ಎ ಪ್ರಾಜೆಕ್ಟ್ ಡೈರೆಕ್ಟರ್ ನಾನು ಇರ್ತಿರಲಿಲ್ಲ, For the launch, the project director is called mission director. I am the mission director for that particular launch. ನಾನು ಕೂತ್ಕೊಂಡು ನಾನು ಲಾಂಚ್ ಮಾಡಿಸ್ಬೇಕಲ್ಲ, ಎಲ್ಲ ಎಡ ಬಲ ಎಲ್ಲ ಕೂತಿರ್ತಾರೆ, ನಾವು ಲಾಂಚ್ ಮಾಡ್ತೀವಿ, ಆವಾಗ ಹೋಗುತ್ತೆ. ಇದು full. Sometimes we have stayed for one month. ಎಲ್ಲಿ ಬಾಲಾಸೂರ್ಲಿ ಒಂದು ತಿಂಗಳು ನಾವು ಇಡೀ ಟೀಮ್ ಅಲ್ಲೇ ಇದೆ. ಅಂದರೆ ಒಂದು 50-60 ಜನ ಬೆಳಗ್ಗೆ ಸಾಯಂಕಾಲ ತನಕ ನಾವು ದಿನ ರಾತ್ರಿ ಅಲ್ಲಿ ಮಾಡಿದ್ವಿ ಒಂದು ತಿಂಗಳು. ಆ ಥರ ಎಲ್ಲ ಆಗಿದೆ. ಕೆಲವು ಸಲ ಒಂದು ವಾರದಲ್ಲೇ ಹೋಗಿ ಮಾಡಿ ಬಂದುಬಿಟ್ಟಿದ್ವಿ. ಬಿಗಿನಿಂಗಲ್ಲಿ ತುಂಬ ಟೈಮ್ ತೊಗೊಳ್ತಿದ್ವಿ, ಆಮೇಲೆ ಬೇಗ ಮಾಡ್ತಿದ್ವಿ. ಒಂದೊಂದು ಸಲ ಒಂದು ಲಾಂಚ್ ಮಾಡಿದ್ವಿ, ಕಣ್ಣೆದುರಿಗೆ ಧುಬುಕ್ಕನ್ ಬಿತ್ತು. ಆ ವಾಪಸ್ಸು ಅಲ್ಲೇ ಕೂತ್ಕೊಂಡು ವಾಪಸ್ ಮನೆಗೆ ಬರಲ್ಲ. No, we have to launch. ಒಂದೊಂದು ಸಲ 2-3 ತೊಗೊಂಡು ಹೋಗ್ತೀವಿ ಮಿಸೈಲ್ಗಳು. ಗೊತ್ತು ಇದಾಗದೇ ಇದಾರ ಒಂದು ಬ್ಯಾಕಪ್ ಅಂತ ಇರುತ್ತೆ, ಸ್ಟ್ಯಾಂಡ್ ಬೈ ಅಂತ ಇರುತ್ತೆ. ಅದನ್ನು ತೆಗೆದು ಓಪನ್ ಮಾಡಿ, ನೋಡಪ್ಪ ಅದು ಮಿಸ್ಟೇಕ್ ಆಗಿದೆ, ಕರೆಕ್ಟ್ ಮಾಡೋಣ, ಚೆಕ್ ಮಾಡೋಣ, ಇದು ಎರಡನೇದು ಮಾಡುವ. ಆಮೇಲೆ within over 3-4 days we launch second, success ಆಯಿತು. ಆ ಥರ ಎಲ್ಲ ಮಾಡಿದ್ದೀವಿ. ಅದು testing is a very tough. Balasore ಅಲ್ಲ, anywhere you go is a tough experience for. ನಾವೆಲ್ಲ ಹೋಗ್ತಿದ್ವಿ ಬಿಸಿಲೊಳಗೆ, ಮಳೆ ಬಿಸಿಲು, day and night work ಮಾಡೋದು. It is a very tough time, but we are all at that time much younger. ಎಲ್ಲರೂ ಹುಡುಗರು ಯಾವ ಖುಷಿಯಾಗಿ ಹೋಗ್ತಿದ್ವಿ. ಚೆನ್ನಾಗಿ, it is a very great experience. ಅದು ಚೆನ್ನಾಗಿ ಚೆನ್ನಾಗಿ ಬಂತು. But every test you learn many things. It is not simply test, you learn many things, you learn fundamental, you learn mistake done, quality ಎಲ್ಲ ಕಲ್ತ್ಕೊಂಡು ಕಲ್ತ್ಕೊಂಡು ಆಮೇಲೆ ಯೂಸ್ ಮಾಡಿಕೊಂಡು ಮುಂದಕ್ಕೆ ಹೋಗ್ತೀವಿ. It's a great learning experience. And every one, ನಾನು ಅಂತಲ್ಲ, ಎವ್ರಿ ಕಂಟ್ರಿ ಹೂಎವರ್ ಡೂಯಿಂಗ್, ಇವಾಗ ಇಸ್ರೋ ಮಾಡ್ತಾರೆ, they also have same procedure to go for flight. ಅವರು ಮಾಡ್ತಾರೆ, ನಾವು ಮಾಡ್ತೀವಿ. ರಷ್ಯನ್ಸು ಮಾಡಿ, ನಾವು ರಷ್ಯನ್ ಲಾಂಚ್ಗೂ ಹೋಗಿದ್ದೀವಿ, ರಷ್ಯನ್ ಕಂಟ್ರೀಲಿ ಹೋಗಿ ನಮಗೆಲ್ಲ ನೋಡ್ಕೊಂಬಂದ್ವಿ. ಅವರು ಇದೇ ಥರ ಮಾಡ್ತಾರೆ, ಅವರು ಫೇಲ್ಯೂರ್ ಮಾಡ್ತಾರೆ, ಅವರು ಮಣ್ಣು ತಿಂದಿದ್ದಾರೆ. <laughs> ಆದ್ದರಿಂದ ಇದೇ experience everybody goes through. ಯಾರನ್ನು ಪರ್ಫೆಕ್ಟಾಗಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದು ಕಲ್ತ್ಕೊಬೇಕು, ಕಲ್ತ್ಕೊಂಡಿದ್ದೀವಿ. ಇವಾಗ ತುಂಬ ಸ್ಟ್ರಾಂಗ್ ಆಗಿದ್ದೀವಿ ನಾವು.